ಬಿಜೆಪಿ ಜೆಡಿಎಸ್ ಪಾದಯಾತ್ರೆಯ ವೇಳೆ ಬಿಜೆಪಿಯ ಕಾರ್ಯಕರ್ತರು ಉದ್ದಟತನ ಮೆರೆದಿದ್ದಾರೆ. ನ್ಯೂಸ್ ಫಸ್ಟ್ ಪ್ರತಿನಿಧಿಯ ಜೊತೆಗೆ ಸುಖಾಸುಮ್ಮನೆ ಕಿರಿಕ್ ತೆಗೆದು ಗೂಂಡಾಗಿರಿ ಮಾಡಿದ್ದಾರೆ. ನ್ಯೂಸ್ ಫಸ್ಟ್ ಸಿಬ್ಬಂದಿ ಮೇಲೆ ಬಿಜೆಪಿ ಕಾರ್ಯಕರ್ತರು ಹಲ್ಲೆ ಮಾಡಿದ್ದಾರೆ. ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಬೆಂಬಲಿಗರು ಅನ್ನೋ ಡೀಟೇಲ್ ಈಗ ಸಿಗ್ತಾ ಇದೆ. ಪಾದಯಾತ್ರೆಯ ವರದಿ ಮಾಡೋದಕ್ಕೆ ಹೋಗಿದ್ದಾಗ ಕಾರು ಅಡ್ಡ ಹಾಕಿ ಅಟ್ಯಾಕ್ ಮಾಡಿದ್ದಾರೆ. ಇನ್ನು ತನ್ನ ಬೆಂಬಲಿಗರನ್ನ ಸುಮ್ಮನಿರಿಸಬೇಕಾದಂತ ಶಾಸಕ ಹರೀಶ್ ಪೂಂಜಾ ಅವರು ಕೂಡ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಗೂಂಡಾ ರೀತಿ ವರ್ತನೆ ಮಾಡಿದ್ದಾರೆ ಶಾಸಕರ ಬೆಂಬಲಿಗರು ಮತ್ತು ಸ್ವತಃ ಶಾಸಕರು. ನ್ಯೂಸ್ ಫಸ್ಟ್ ವರದಿಗಾರ ಮಂಜುನಾಥ್ ಮತ್ತು ನಮ್ಮ ಚಾಲಕ ಆನಂದ್ ಅವರಿಗೆ ಹಲ್ಲೆ ಮಾಡಿದ್ದಾರೆ. ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ ಮತ್ತು ಅವರ ಬೆಂಬಲಿಗರು ಈ ರೀತಿ ವರ್ತಿಸಿರೋದು ಅನ್ನೋದು ಗೊತ್ತಾಗ್ತಾ ಇದೆ. ನೋಡ್ತಾ ಇದ್ದೀರಿ, ಅದಕ್ಕೆ ಸಂಬಂಧಿಸಿದಂತ ದೃಶ್ಯಗಳು ಕೂಡ ಸೆರೆ ಸಿಕ್ಕಿದ್ದಾವೆ. ನ್ಯೂಸ್ ಫಸ್ಟ್ ಪ್ರತಿನಿಧಿ ಮತ್ತು ನಮ್ಮ ಕಾರು ಚಾಲಕರು ಕರ್ತವ್ಯದಲ್ಲಿದ್ದಾರೆ. ಅಂದ್ರೆ ಪಾದಯಾತ್ರೆಯನ್ನ ಕವರ್ ಮಾಡೋದಕ್ಕೋಸ್ಕರ, ಅಂದ್ರೆ ಪಾದಯಾತ್ರೆಯ ರಿಪೋರ್ಟಿಂಗ್ಗೋಸ್ಕರ ತೆರಳಿದ್ದಾರೆ. ಈ ವೇಳೆ ನಮ್ಮ ಪ್ರತಿನಿಧಿ ಮತ್ತು ನಮ್ಮ ಕಾರು ಚಾಲಕರ ಜೊತೆಗೆ ಅನುಚಿತವಾಗಿ ವರ್ತಿಸಿ ಗೂಂಡಾಗಿರಿ ಮಾಡಿರೋದು ಬಿಜೆಪಿಯ ಕಾರ್ಯಕರ್ತರು.